Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಇವತ್ತು ಶನಿವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶನಿವಾರ ಈಗ ಸಂಜೆ ಒಂದು 5 o'clock ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾ ಇದ್ದೀನಿ. ಸೊ ಇವತ್ತು ನಾನು ಎಲ್ಲೆಲ್ಲಿಗೆ ಹೋಗ್ತೀನಿ, ಹೇಗಿರುತ್ತೆ ಇವತ್ತಿನ ಡೇ ಅನ್ನೋದನ್ನ ನಿಮಗೆ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸೊ ಫೇಸ್ನ ಈಗಷ್ಟೇ ವಾಶ್ ಮಾಡ್ಕೊ ಬಂದಿದ್ದೀನಿ. ಸೊ ಈಗ ಸ್ಕಿನ್ಗೆ ನಾನು ಇನ್ನೂ ಏನೂ ಕೂಡ ಹಚ್ಕೊಂಡಿಲ್ಲ. ನನ್ನ ಸ್ಕಿನ್ ಕೇರ್ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫಸ್ಟು ನಮ್ಮ ಫೇಸ್ನ ವಾಶ್ ಮಾಡ್ಕೊಂಡ ತಕ್ಷಣವೇ ನಾವು ಸೊ ಫೇಸ್ಗೆ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕು. ನಾನು ಇಲ್ಲಿ ಅಪ್ಲೈ ಮಾಡ್ತಾ ಇರುವಂತಹ ಮಾಯ್ಶ್ಚರೈಸರ್ ನಿಮಗೆ ಹಲವಾರು ಸರಿ ತೋರಿಸಿದ್ದೀನಿ, ನೋಡ್ಬೋದು. ಇದೇ ಮಾಯ್ಶ್ಚರೈಸರ್ನ ನಾನು daily ಅಪ್ಲೈ ಮಾಡುವಂಥದ್ದು. ಸೊ ಇದು ಎಲ್ಲ ಸ್ಕಿನ್ ಟೈಪರಿಗೂ ಯೂಸ್ ಆಗುತ್ತೆ, ಚೆನ್ನಾಗಿ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಡ್ರೈ ಸ್ಕಿನ್ ಅವರಿಗಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಸೊ ಇಲ್ಲಿ ಈ ಕಡೆ ಮಿರರ್ ಇದೆ, ಮಿರರ್ ನೋಡಿ ಹಚ್ಕೊತಾ ಇದ್ದೀನಿ ನಾನು, ನೋಡಬಹುದು. ಸೊ ಈಗ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದ ನಂತರ ಸನ್ಸ್ಕ್ರೀನ್ನ ಅಪ್ಲೈ ಮಾಡಬೇಕು. ಸನ್ಸ್ಕ್ರೀನ್ ತುಂಬಾನೇ ಮುಖ್ಯ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗ ಬಿಸಿಲು ತುಂಬ ಇರೋದ್ರಿಂದ ನಾವು ಸಂಜೆ ಒಂದು 4:30 5 o'clock ಹೋದ್ರೂ ಕೂಡ ಬಿಸಿಲು ಜಾಸ್ತಿ ಇರುತ್ತೆ. ನಾವು ಸನ್ಸ್ಕ್ರೀನ್ನ ಮರಿದ ಹಾಗೆ ಪ್ರತಿಯೊಬ್ಬರು ಕೂಡ ಅಪ್ಲೈನ ಮಾಡಬೇಕು. ನಾನು ಇಲ್ಲಿ ಸ್ವಲ್ಪ ಲೈಟಾಗಿ ತೊಗೊಂಡಿದ್ದೀನಿ. ಸೊ ನೋಡ್ಬೋದು, ನಾನು ಯಾವಾಗಲೂ ಯೂಸ್ ಮಾಡುವಂತಹ ಸನ್ಸ್ಕ್ರೀನ್ ತುಂಬಾನೇ ಚೆನ್ನಾಗಿದೆ. ಹಾಗೆಯೇ ಇದು ಯಾವುದೇ ರೀತಿಯಾಗಿ ನಿಮಗೆ ವೈಟ್ ಪ್ಯಾಚಸ್ ಥರ ಕೂಡ ಕಾಣೋದಿಲ್ಲ ಸ್ನೇಹಿತರೆ. ಸೊ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ 2 ಮಿನಿಟ್ಸ್ ಆದಮೇಲೆ, ಅಂದರೆ 2 ಸೆಕೆಂಡ್ಸ್ ಆದಮೇಲೆ ನೀವು ಅಥವಾ 2 ಮಿನಿಟ್ಸ್ ಆದಮೇಲೂ ಕೂಡ ಸನ್ಸ್ಕ್ರೀನ್ನ ಅಪ್ಲೈ ಮಾಡಬೇಕು. ನೀವು ಬೇಕು ಅಂದರೆ ನೀವು ಪ್ರೈಮರ್ ಕೂಡ ಅಪ್ಲೈ ಮಾಡ್ಬೋದು. ನೀವು ತುಂಬ ಮುಖದಲ್ಲಿ ಬಂದ್ಬಿಟ್ಟು ನಿಮಗೆ ಹೋಲ್ ಹೋಲ್ ರೀತಿ ಇದೆ ಅಂದರೆ ನೀವು ಪ್ರೈಮರ್ ಕೂಡ ಅಪ್ಲೈ ಮಾಡ್ಬೋದು. ಸೊ ನಾನು ನಾರ್ಮಲ್ ಡೇಸಲ್ಲಿ ಏನು ಪ್ರೈಮರ್ ಎಲ್ಲ ಅಪ್ಲೈ ಮಾಡಲ್ಲ. ಸೊ ಏನಾದರೂ ಮದುವೆ ಫಂಕ್ಷನ್ಗಳಿದ್ದಾಗ ಮಾತ್ರ ಪ್ರೈಮರ್ನ ಅಪ್ಲೈ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು ಸ್ನೇಹಿತರೆ. ಸೊ ಸನ್ಸ್ಕ್ರೀನ್ ಕೂಡ ಅಪ್ಲೈ ಮಾಡಾಯಿತು. ಯಾವುದೇ ರೀತಿಯಾಗಿ ನಿಮಗೆ ವೈಟ್ ಪ್ಯಾಚಸ್ ಥರ ಕಾಣ್ತಾ ಇಲ್ಲ, ನೋಡ್ಬೋದು. ಸೊ ನಂತರ ನಾನು ಇಲ್ಲಿ ಯೂಸ್ ಮಾಡ್ತಾ ಇರುವಂಥದ್ದು, ಸೊ ನೋಡ್ಬೋದು ನೀವು ಕನ್ಸೀಲರ್. ಇದನ್ನೇ ಅಷ್ಟೇ ನಾನು ಯೂಸ್ ಮಾಡುವಂಥದ್ದು ಇವತ್ತು. ಸೊ ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ಕ್ರೀಮ್ ಏನು ಯೂಸ್ ಮಾಡಲ್ಲ. ಸೊ ನೀವು ಬೇಕು ಅಂದರೆ daily ಯೂಸ್ ಮಾಡುವಂಥ ಕ್ರೀಮ್ಗಳನ್ನು ಅಪ್ಲೈ ಮಾಡ್ಬೋದು. ನಾನು ಇಲ್ಲಿ ಕನ್ಸೀಲರ್ನೇ ಅಪ್ಲೈ ಮಾಡ್ತಿದ್ದೀನಿ ಹೋಲ್ ಫೇಸ್ಗೆ.
ಕೂಡ ಅಪ್ಲೈ ಮಾಡಾಯಿತು. ಸೊ ಜಸ್ಟ್ ಈ ರೀತಿ ಇದೆ ಸಿಂಪಲ್ ಆಗಿರುವಂತಹ ಮೇಕಪ್ ಲುಕ್ ಇದು. ಹಾಗೆ ನಾನು ಒಂದು ಬಿಂದಿಯನ್ನು ಇಟ್ಕೊತಾ ಇದ್ದೀನಿ. ಸೊ ನೀವು ಐಲೈನರ್ ಕೂಡ ಇಟ್ಕೋಬೋದು, ಅದು ನಿಮ್ಮ ಇಷ್ಟ ಬಂದಿರುವಂತಹ ಬಿಂದಿಯನ್ನು ನೀವು ಇಟ್ಕೋಬೋದು. ಸೊ ನಾನು ಯಾವಾಗಲೂ ಯೂಸಲ್ಲಿ ಇಡುವಂಥದ್ದು ಈ ಚಿಕ್ಕ ಬಿಂದಿ, ನನಗೆ ತುಂಬಾ ಇದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಜಸ್ಟ್ ಇಷ್ಟೇ ಫಿನಿಶ್ ನನ್ನ ಮೇಕಪ್ ಲುಕ್. ಸೊ ನಿಮಗೆ ಇಷ್ಟವಾಗಿರುವಂತಹ ಲಿಪ್ಸ್ಟಿಕ್ಕನ್ನು ನೀವು ಅಪ್ಲೈ ಮಾಡುವಂಥದ್ದು. ಆವಾಗಲೇ ಹೆಣ್ಮಕ್ಳ ಲಿಪ್ಸ್ಟಿಕ್ಕು ಹಚ್ಕೊಂಡ ಮೇಲೇ ಮೇಕಪ್ ಕಂಪ್ಲೀಟ್ ಆಯಿತು ಅಂತ. ಬೇಕಾದರೆ ಕಾಜಲ್ ಕೂಡ ನೀವು ಅಪ್ಲೈ ಮಾಡ್ಬೋದು. ಇಲ್ಲಿ ನಾನು ಲಿಪ್ಸ್ಟಿಕ್ಕನ್ನು ಅಪ್ಲೈ ಮಾಡ್ತೀನಿ. ಇಲ್ಲಿ ಯೂಸ್ ಮಾಡ್ತಿರುವಂತಹ ಲಿಪ್ಸ್ಟಿಕ್ ಬಂದ್ಬಿಟ್ಟು ಶುಗರ್ ಅವ್ರದ್ದು, ತುಂಬಾ ಚೆನ್ನಾಗಿದೆ. ತುಂಬಾ ನನಗೆ ಇದು ಫೇವ್ರೆಟ್ ಲಿಪ್ಸ್ಟಿಕ್ ಅಂತಲೇ ಹೇಳ್ಬೋದು. ಸೊ ನಿಮಗೆ ಹೇಗೆ ಬೇಕು ಹಾಗೆ ಅಪ್ಲೈ ಮಾಡ್ಬೋದು. ಸೊ ಬ್ರಷ್ ಮುಖಾಂತರ ಕೂಡ ನೀವು ಅಪ್ಲೈ ಮಾಡ್ಬೋದು. ನೋಡ್ಬೋದು, ಕಂಪ್ಲೀಟ್ ಆಯಿತು ನನ್ನ ಮೇಕಪ್ ಲುಕ್ ಅಂತಲೇ ಹೇಳ್ಬೋದು. ಸೊ ಇದನ್ನು ನೀವು ಚೀಸ್ಗೆ ಬೇಕಾದ್ರೆ ಚೀಸ್ಗೂ ಕೂಡ ಅಪ್ಲೈನ ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನು ಸಿಂಪಲ್ ಆಗಿರುವಂಥ ಒಂದು ಹೇರ್ ಸ್ಟೈಲ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಒಂದು ಬನಾನಾ ಕ್ಲಿಪ್ಪನ್ನು ಹಾಕೊಂಡಿದ್ದೀನಿ ಅಷ್ಟೇ, ನೀವು ನೋಡ್ಬೋದು. ಸೊ ಇಷ್ಟೇ ಒಂದು ಜಸ್ಟ್ ಬನಾನಾ ಕ್ಲಿಪ್ಪನ್ನು ಹಾಕೊಂಡಿರುವಂಥದ್ದು. ಇದು ನಾನು ಒಂದು 3 ಅಂದರೆ ಮಾಯ್ಶ್ಚರೈಸರ್ ಮತ್ತು ಸನ್ಸ್ಕ್ರೀನ್ ಹಾಗೆಯೇ ಸೊ ಒಂದು ಕನ್ಸೀಲರ್ನ ಅಪ್ಲೈ ಮಾಡಿ ಮಾಡ್ಕೊಂಡಿರುವಂಥ ಒಂದು ಸಿಂಪಲ್ ಮೇಕಪ್ ಲುಕ್ ಅಂತಲೇ ಹೇಳ್ಬೋದು. ಇದನ್ನ ನೀವು ಆಫೀಸ್ಗಳಿಗೆ, daily ಕಾಲೇಜ್ ಹೋಗ್ಲಿಕ್ಕೆ, ಹಾಗೆಯೇ ಮನೆಯಲ್ಲಿ ಸಿಂಪಲ್ ಆಗಿರುವಂಥ ಫಂಕ್ಷನ್ಗಳಿಗೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ. ಹಾಗೆ ನನಗೆ ಸಿಂಪಲ್ ಆಗಿರುವಂತಹ ಮೇಕಪ್ಪೇ ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ನೀವು ನೋಡ್ಬೋದು ಎಷ್ಟು ಸಿಂಪಲ್ ಆಗಿದೆ ಅಂತ ಹೇಳಿ. ಸೊ ನಿಮ್ಗೆ ಏನು ಅನಿಸ್ತು ಅಂತ ಕೂಡ ಹೇಳಿ. ಸೊ ನಾನು ನೆಕ್ಸ್ಟ್ ನನ್ನ ಔಟ್ಫಿಟ್ ಯಾವುದು ಅಂತ ತೋರಿಸ್ತೀನಿ. ಸೊ ಇದೇ ಔಟ್ಫಿಟ್ಟನ್ನು ನಾನು ಹಾಕುವಂಥದ್ದು ಕಂಪ್ಲೀಟ್ ಆಗಿ ನಿಮಗೆ ಒಮ್ಮೆ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಓಕೆ, ಕಂಪ್ಲೀಟ್ ಆಗಿ ರೆಡಿ ಆದೆ. ಸೊ ನನ್ನ ಔಟ್ಫಿಟ್ ಹೇಗಿದೆ ಅಂತ ನಿಮಗೆ ಒಮ್ಮೆ ತೋರಿಸ್ತೀನಿ. ಸೊ ಈ ಡ್ರೆಸ್ಸನ್ನು ನಾನು ತೊಗೊಂಡಿರೋದು ಅಮೆಜಾನ್ನಲ್ಲಿ. ಸೊ ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ನಾನು ಬಯೋದಲ್ಲಿ ಲಿಂಕ್ ಹಾಕ್ತೀನಿ, ನೀವು ಚೆಕ್ ಮಾಡ್ಬೋದು, ನೋಡ್ಬೋದು.
ಜಸ್ಟ್ ನನ್ನ ತಂಗಿ ಹಸ್ಬೆಂಡ್ ಎಲ್ಲ ಬಂದರು. ಹಾಗೆಯೇ ನಾವು ದೇವಸ್ಥಾನಕ್ಕಂತ ಹೊರಟ್ವಿ. ಈ ದೇವಸ್ಥಾನ ಇರುವಂಥದ್ದು ಬೆಂಗಳೂರಲ್ಲೇ. ಸೊ ನಾನು ನಿಮಗೆ ಅಡ್ರೆಸ್ಸನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ಪೂರಿ ಜಗನ್ನಾಥ ದೇವಸ್ಥಾನ ಅಂತ ಹೇಳಿಬಿಟ್ಟು ಅಲ್ಲಿ ಯಾವ ರೀತಿಯಾಗಿ ಕಟ್ತಾ ಇದ್ದಾರೋ ಅದೇ ರೀತಿಯಾಗಿ ಈ ದೇವಸ್ಥಾನ ಇರುವಂಥದ್ದು.
ಆಂಜನೇಯ ಅಲ್ಲಿ
ಒಳಗಡೆಯಲ್ಲಿ ತುಂಬ ಚೆನ್ನಾಗಿದೆ. ನಾನು ಕೂಡ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗಿರುವಂಥದ್ದು. ಸೊ ನೀವೇನಾದರೂ ಹೋಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿತ್ತು, ದೇವರ ದರ್ಶನ ಎಲ್ಲ ಕೂಡ ತುಂಬ ಚೆನ್ನಾಗಾಯಿತು. ಸೊ ಹಾಗೆಯೇ ಅಲ್ಲಿ ಅಕ್ಕಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಜೊತೆಗೆ ನೀವು ನೋಡ್ಬೋದು ರಾಮನ ದೇವಸ್ಥಾನ ಇದೆ, ಎಲ್ಲ ಕೂಡ ಇದೆ ಅಲ್ಲೇ. ಸೊ ನೀವು ಇದೊಂದು ಪ್ಲೇಸಿಗೆ ಹೋದರೆ ಅಲ್ಲೇ ಒಂದು 3-4 ದೇವಸ್ಥಾನ ಹತ್ತಿರದಲ್ಲಿದೆ ಅಂತಲೇ ಹೇಳ್ಬೋದು. ಹಾಗೆ ಪಕ್ಕದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಆಂಜನೇಯ ಸ್ವಾಮಿಯ ದೊಡ್ಡದಾಗಿರುವಂಥ ಒಂದು ಸ್ಟ್ಯಾಚು ಕೂಡ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಂಬಾ ಗ್ರ್ಯಾಂಡ್ ಆಗಿದೆ ದೇವಸ್ಥಾನ, ನೋಡಲಿಕ್ಕೂ ಕೂಡ ಖುಷಿ ಆಗತ್ತೆ. ಇಲ್ಲಿ ಭಜನೆ ಕೂಡ ಮಾಡ್ತಾರೆ ಸಂಜೆ ಟೈಮಲ್ಲಿ, ನೋಡ್ಬೋದು ಸ್ನೇಹಿತರೆ. ಈಗ ನಾವು ಪಕ್ಕದಲ್ಲಿರುವಂತಹ ರಾಮನ ದೇವಸ್ಥಾನ, ಹಾಗೆ ಲಕ್ಷ್ಮಿ ಎಲ್ಲರೂ ಕೂಡ ಇದ್ದಾರೆ ಈ ದೇವಸ್ಥಾನದಲ್ಲಿ, ಗಣಪತಿ. ಸೊ ಆ ದೇವಸ್ಥಾನಕ್ಕೆ ಬಂದ್ವಿ. ಇದು ಸುಮಾರು ಎಷ್ಟೋ ವರ್ಷಗಳ ಹಳೆಯ ದೇವಸ್ಥಾನ ಅಂತಲೇ ಹೇಳ್ಬೋದು. ನೋಡಲಿಕ್ಕೆ ತುಂಬ ಖುಷಿಯಾಗತ್ತೆ, ಹಾಗೆಯೇ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಸ್ಯಾಟರ್ಡೇ ಅಂತೂ ತುಂಬಾ ರಶ್ ಇರ್ತಾರೆ ಅಂತಲೇ ಹೇಳ್ಬೋದು. ದೇವಸ್ಥಾನಗಳಲ್ಲೆಲ್ಲ ತುಂಬ ರಶ್ ಇರುತ್ತೆ. ಹಾಗೆ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ತುಂಬಾ ಚೆನ್ನಾಗಿತ್ತು. ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಇದೊಂಥರ ಓಪನ್ ಥರ ನೋಡ್ಬೋದು. ಮೇಲ್ಗಡೆಯಲ್ಲಿ ಸುತ್ತನೇ ನೀವು ಕಟ್ಟಡ ಇದೆ, ಮಧ್ಯದಲ್ಲಿ ಓಪನ್ನು. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಅಲ್ಲೇ ಸ್ವಲ್ಪ ತನಕ ನಾವು ಕೂತ್ಕೊಂಡು ಹಾಗೇನೆ ಬಂದ್ವಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಒಮ್ಮೆ ದೇವಸ್ಥಾನಕ್ಕೆ ಹೋಗ್ಬೇಕಂತಿದ್ರೆ ಡೆಫಿನೆಟ್ಲಿ ಆಗಿ ಇಲ್ಲಿ ವಿಸಿಟ್ ಮಾಡಿ.
बजरंग बली की, मारुति नंदन की, अंजनी के लाल हनुमान जी महाराज की, बालाजी महाराज की, कावेरी ತಾಯಿಗೆ, ಆಂಜನೇಯನ ಜನ್ಮಭೂಮಿಗೆ, सीता मैया की, अयोध्या धाम की, श्री राम जन्मभूमि की, श्री कृष्ण जन्मभूमि की, धर्म की, धर्म की, अधर्म का, प्राणियों में, विश्व का, गौ माता की, गंगा मैया की, सभी देवी देवताओं की, अपने अपने माता पिता की, सब संतन की, गुरु महाराज की, बोलो सत्य सनातन धर्म की, बोलो सत्य सनातन धर्म की जय। श्री राम, जय जय श्री राम, जय करा वीर बजरंगी, हर हर महादेव। ओम नमः पार्वती पते, हर
ದರ್ಶನ ಎಲ್ಲ ಮಾಡಿಕೊಂಡು ನಾವು ಅಲ್ಲೇ ಹತ್ತಿರದಲ್ಲಿರುವಂತಹ ಸ್ವಲ್ಪ ದೂರದಲ್ಲಿರುವಂತಹ ರಾಮೇಶ್ವರ ಕೆಫೆಗೆ ಬಂದ್ವಿ. ಇದು JP ನಗರದಲ್ಲಿರುವಂಥದ್ದು. ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ಕ್ಯೂ ತೊಗೊಳಕ್ಕೆ ಅಷ್ಟು ಆಗ್ತಾ ಇರಲಿಲ್ಲ. ನಾವು ನೆಕ್ಸ್ಟು ಲೈನ್ ಬುಕ್ ಮಾಡಿ ಹಾಗೆಯೇ ನಾವು ತೊಗೊಂಡ್ವಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಮಸಾಲೆ ದೋಸೆ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಕೂಡ ಫುಡ್ಡಿಂದ ಹಿಡಿದು ಎಲ್ಲದೂ ಕೂಡ ತುಂಬ ಟೇಸ್ಟಿಯಾಗಿ ಹಾಗೆಯೇ ಇರುತ್ತೆ. ಸೊ ತುಂಬ ರುಚಿಯಾಗಿತ್ತು. ಹಾಗೆಯೇ ನಾವು ಎಲ್ಲರೂ ಕೂಡ ಇಲ್ಲೇ ತಿಂಡಿಯನ್ನು ತಿಂದ್ಕೊಂಡು ಹಾಗೆ ಮನೆಗೆ ಹೊರಟ್ವಿ. ಹಾಗೆಯೇ ನಾವು ಇಲ್ಲಿ ಹಾಗೆಯೇ ನಮ್ಮ ಮನೆಗೆ ಬಂದ್ವಿ. ಸ್ವಲ್ಪ ಟೈಮ್ ಕೂಡ ಆಗಿತ್ತು, ಲೇಟಾಗಿತ್ತು. ಸೊ ಹೊರಗಡೆನೆ ಊಟನೇ ಮಾಡ್ಕೊ ಬಂದಿರೋದ್ರಿಂದ ಅಲ್ಲೇ ನಮ್ಮ ತಂಗಿ ಮನೆಗೆ ಬಂದ್ವಿ. ಸೊ ನಾವು ಬಂದಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಈ ದೇವಸ್ಥಾನ ಇರುವಂಥದ್ದು ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡಿ.
ಚೀನಿಮಾ ಪಿಕಬೋ ಮಾಡ್ಮೇಲೆ ಪಿಕಬೋ ಪಿಕಬೋ ಚಿನ್ನ ಬಿಲ್ಲಿ ನಮ್ಮಗೋಸ್ಕರ ಬಿಲ್ಲಿ.
ಸೊ ಇವಾಗಿನ ತಾನೇ ನಾವು ಬಂದ್ವಿ. ಇಲ್ಲಿ ಹತ್ತಿರದಲ್ಲಿ ನನ್ನ ಮಗ ನೋಡ್ತಾ ಇದ್ದಾನೆ, ಇಲ್ಲಿ ಬೆಕ್ಕುಗಳನ್ನು ಸಾಕಿದ್ದಾರೆ ಇವ್ರ ಮನೇಲಿ. ಸುತ್ತನೇದಾಗಿ ಬೆಕ್ಕು ಹೋಗಬಾರ್ದು ಅಂತ ಈ ರೀತಿ ಬಲೆಯನ್ನು ಹಾಕಿರುವಂಥದ್ದು. ಇಲ್ಲಿ ಬೆಕ್ಕುಗಳನ್ನು ಇಟ್ಟಿದ್ದಾರೆ. ಹಾಗಾಗಿ ಬೆಕ್ಕಂದರೆ ಎಲ್ಲ ಮಕ್ಕಳಿಗೂ ಕೂಡ ಇಷ್ಟಪಡ್ತಾರೆ ಅಲ್ವಾ, ಹಾಗಾಗಿ ಸೊ ನೋಡಿಕೊಂಡು ಅಲ್ಲೇ ಇದ್ದು ಸೊ ನಾವು ನೆಕ್ಸ್ಟ್ ಡೇ ಬಂದ್ವಿ ಅಂತಲೇ ಹೇಳ್ಬೋದು.
ಸುಮಂತ್ ಕರ್ಕಬ ಸುಮಂತನ.
ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಸ್ನೇಹಿತರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲಲ್ಲಿ ಇನ್ನು ಮುಂದೆ ನಿಮಗೆ daily ವ್ಲಾಗ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ, ಬಾಯ್.